ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಟೌನ್ ಪೊಲೀಸ್ ಠಾಣೆಯಲ್ಲಿ ಇಂದು ಹೋಳಿ ಹುಣ್ಣಿಮೆ ಹಾಗೂ ರಂಜಾನ್ ಹಬ್ಬದ ನಿಮಿತ್ತ ಶಾಂತಿ ಸಭೆ ಮಾಡಲಾಯಿತು. ವರದಿ ರವಿಕುಮಾರ್ ಸಿಂಗ್, ಭಾರತ ರತ್ನ 26 ನ್ಯೂಸ್ ಚಾನಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ.
ಜನರ ಜೊತೆ ಒಂದು ಸ್ನೇಹ ಸಂಬಂಧವಾಗಿದ್ದಾರೆ ಅವ್ರು. ಅವತ್ತು ನಾವು ಅಧಿಕಾರಿಗಳಪ್ಪ, ನಾವು ಈ ಥರ ಮಾಡ್ಬೇಕಂತ ಎಲ್ಲೋ ಒಂದು ಹಲವಾರು ಘಟನೆಗಳಾಗ್ತಾವ. ಆಗ ಚಾಚಾ ಅವ್ರು ಅಂದ್ರು, ಪಾಪ ಅವ್ರಿಗೆ ಎಷ್ಟು ಇದ್ರಲ್ಲಿ ಹೇಳಿದ್ರ ಅಂತಂದ್ರೆ, ಸೌಮ್ಯ ಸರ್ ಹಿಂಗೆ ಆಗ್ತೈತಿ ಅಂತಂದಾಗ ಅವ್ರಿಗೂ ಸಾಹೇಬ್ರಿಗೆ ಹೋಲಿಸ್ತು, ಆಯ್ತಪ್ಪ ಆಗಿರ್ಬೋದಲ್ಲ ಅಂತ ನಾವು ಹೇಳೋರು ಅಂತ ಅವ್ರು ಹೇಳಿದ್ರು. ಹಂಗೆ ಎಲ್ಲೇ ಆಗಿರಲಿ, ಆ ಥರ ನಮ್ಮಲ್ಲಿ ಅಧಿಕಾರಿಗಳು ಯಾರೂ ಇಲ್ಲ, ಅದನ್ನು ಸ್ವಲ್ಪ ಅವರು ಇದು ಮಾಡ್ತಾರೆ. ಹಂಗೆ ಚಾಚಾ ಹೇಳ್ಬೇಕಾರೆ ತಮ್ಮ ಉದ್ಯೋಗಗಳಿರ್ತಾವು, ಹಬ್ಬದ ಟೈಮ್ನಾಗ ಒಂದು ವಾರ ಹಿಂಗಿರ್ತೈತಿ ಅಂತ. ಸೊ ಹಂಗೆ ನಮ್ಮ ಹಬ್ಬಗಳನ್ನು ಬಂದಾಗ ವ್ಯಾಪಾರ ಮಾಡ್ತಿರ್ತಾರೆ, ಆ ಟೈಮ್ ಸ್ವಲ್ಪ ಸಹಕರಿಸುವಂಥ ವ್ಯವಸ್ಥೆ ಅಧಿಕಾರಿಗಳು ತಮ್ಮ ನಾವು ವಿನಂತಿ ಮಾಡ್ಕೋತೀವಿ, ಮಾಡಿಕೊಡ್ರಿ ಅಂತ ಅವ್ರಿಗೆ ಕೇಳ್ಕೊತೀವಿ. ಅದೇ ರೀತಿ ಬಣ್ಣಗಳನ್ನ ಆಡ್ಬೇಕಾದ್ರೆ ನಾವು ಎಲ್ಲರಿಗೂ ವಿನಂತಿ ಮಾಡ್ಕೋತೀವಿ, ಪ್ರೀತಿಯಿಂದ ಬಣ್ಣ ಆಡ್ರಿ. ನಾ ಹೇಳೋದು ಯಾವುದೇ ಬಣ್ಣ ಇರಲಿ, ಬಣ್ಣ ಅನ್ನೋದು ಅದಕ್ಕೊಂದು ಕಲರ್ ಅಂತಂದ್ರೆ ಬ್ರೈಟ್ ಆಗಿರ್ತೈತಿ. ಸೊ ಎಲ್ಲರೂ ಅದನ್ನ ಆಡ್ಬೇಕಾದ್ರೆ ಅವ್ರು ಯಾರೇ ಇರಲಿ, ಅವ್ರು ಇವ್ರು ಅನ್ನೋಕ್ಕಿಂತ ಮುಂಚೆ ಅವ್ರ ಪ್ರೀತಿಯಿಂದ ಹಚ್ಕೋತಂತಂದ್ರೆ ಅವ್ರಿಗೆ ಹಚ್ರಿ. ಬೇಡಪ್ಪ ನಾ ಎಲ್ಲೋ ಹೋಗಾಮಿದ್ದೀನಿ, ನಾವು ಪ್ರಾರ್ಥನೆ ಹೊಂಟೀನಿ ಅಂತಂದ್ರೆ ಯಾರು ಒತ್ತಾಯ ಪೂರ್ವಕ ದಯವಿಟ್ಟು ನಾವು ವಿನಂತಿ ಮಾಡ್ಕೊತೀನಿ ಆತ್ಮೀಯ ಸ್ನೇಹಿತರೆ, ಬಣ್ಣ ಆಡೋರು ಎಲ್ಲರಿಗೂ ಆ ರೀತಿ ಯಾರು ಬೇರೆ ರೀತಿಯಿಂದ ಪ್ರವೃತ್ತಿ ಹೊಂದುವಂಗ ಇದನ್ನ ಮಾಡಿ ಅವ್ರಿಗೆ ಆ ರೀತಿ ಇದು ಮಾಡಬೇಡ್ರಿ. ಪ್ರೀತಿಯಿಂದ ಹಚ್ಕೊಡ್ರಿ, ಅವ್ರಿಗೆ ಹಚ್ಕೋರಿ, ಅಪ್ಕೋರಿ. ಇದೇ ರೀತಿ ಇನ್ನೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ಈಗ ಎಲ್ಲರಿಗೂ ಗೊತ್ತೈತಿ, ವಿದ್ಯಾರ್ಥಿಗಳ ಎಕ್ಸಾಮ್ ಹೊಂಟಾರ, ಈಗ ಸದ್ಯಕ್ಕೆ ಎಕ್ಸಾಮ್ ಇಯರ್ ಇದೆ. So PUC second year, SSLC exam ಅದಾವ. ಹಾಗಾಗಿ ಆ ವಿದ್ಯಾರ್ಥಿಗಳು ಹೋಗ್ಬೇಕಾದ್ರೆ ತಾವ್ಯಾರು ಬಣ್ಣ ಹಚ್ಲಿಕ್ಕೆ ಹೋಗ್ಬೇಡ್ರಿ. ನಮ್ಮ ಮಕ್ಕಳು ಇರ್ತಾವು, ನಿಮ್ಮ ಮಕ್ಕಳು ಇರ್ತಾವು, ದಯವಿಟ್ಟು ಯಾರು ಹಚ್ಬೇಡ್ರಿ. ಅದೇ ರೀತಿ ಇನ್ನೊಂದು ವಿಷಯ ಹೇಳ್ತೀನಿ, ಆ ವಿದ್ಯಾರ್ಥಿಗಳು ಹೋಗ್ಬೇಕಾದ್ರೆ ಟೀಚರ್.
ಇಸ್ಲಾಂ ಸಮಾಜದ ಪವಿತ್ರವಾಗಿರ್ತಕ್ಕಂಥ ಹಬ್ಬವಾಗಿರ್ತಕ್ಕಂತಹ ರಂಜಾನ್ ಹಬ್ಬದ ಪ್ರಯುಕ್ತ ಹಾಗೂ ಹಿಂದೂಗಳು ಬಹು ಹರ್ಷದಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬ ಆಗಿರ್ತಕ್ಕಂತಹ ಹೋಳಿ ಹುಣ್ಣಿಮೆಯ ಪ್ರಯುಕ್ತವಾಗಿ ವಿಶೇಷವಾಗಿರ್ತಕ್ಕಂತಹ ಶಾಂತಿ ಸಭೆಯೊಳಗೆ ನಾವೆಲ್ಲ ಭಾಗವಹಿಸಿದ್ದೇವೆ. ಪ್ರತಿ ಬಾರಿ ಶಾಂತಿ ಸಭೆಯೊಳಗೆ ನಾವು ಒಂದೇ ವಾಕ್ಯ ಹೇಳೋದೇನಪ್ಪ ಅಂತಂದ್ರೆ, ಜಮಖಂಡಿ ಶಾಂತ ರೀತಿಯಿಂದ ಇರ್ತಕ್ಕಂತಹ, ಕೋಮು ಸೌಹಾರ್ದತೆಯಿಂದ ಕೂಡಿರ್ತಕ್ಕಂತಹ, ಭಾತೃತ್ವಕ್ಕೆ ಹೆಸರಾಗಿರ್ತಕ್ಕಂತಹ ನಗರ ನಮ್ಮ ಜಿಲ್ಲೆಯೊಳಗೆ ಯಾವುದಾದ್ರೂ ಇದ್ದಪ್ಪ ಅಂತಂದ್ರೆ ಅದು ಜಮಖಂಡಿ ನಗರ ಅಂತೇಳಿ ನಾವು ಬಹಳ ಹರ್ಷದಿಂದ ಹೇಳ್ತಾ ಬಂದಿದ್ದೇವೆ. ಆದ್ಮೇಲೆ ಹೋಳಿ ಹುಣ್ಣಿಮೆಯ ದಿವಸ ಹಿಂದೂ ಬಾಂಧವರುಗಳು ಬಹಳ ಹರ್ಷದಿಂದ ಮತ್ತು ಬಹಳ ಗೌರವಪೂರ್ವಕವಾಗಿ ವರ್ಷದ ಕೊನೆಯ ಹಬ್ಬ ಅಂತೇಳಿ ನಾವು ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡ್ತೀವಿ. ಆ ಹೋಳಿ ಹುಣ್ಣಿಮೆಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಕಾಮ, ಕ್ರೋಧ, ಮದ, ಮತ್ಸರ, ಲೋಭಗಳನ್ನ ನಾ ಅಂತಕ್ಕಂತಹ ಒಂದು ಭಾವವನ್ನ ದಹನ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ನಾವು ಹೋಳಿ ಹುಣ್ಣಿಮೆ ಅಂತೇಳಿ ಕರಿತೇವೆ. ಅದಕ್ಕೆ ಹಿಂದೂ ಧರ್ಮದಲ್ಲಿ ನಾನಾ ರೀತಿಯಾಗಿರ್ತಕ್ಕಂತಹ ದೃಷ್ಟಾಂತಗಳನ್ನ, ನಾನಾ ರೀತಿಯಾಗಿರ್ತಕ್ಕಂತಹ ಒಂದು ವಿಚಾರಗಳನ್ನ ಅವರವರ ಭಾವನೆಗಳಿಗೆ ತಕ್ಕ ಹಾಗೆ ಸಿದ್ಧಾಂತಗಳನ್ನ ಹಂಚಿಕೊಂಡಾರ. ಆದ್ರೆ ವಿಶೇಷವಾಗಿ ಹಿಂದೂ ಬಾಂಧವರುಗಳು ಆಚರಣೆ ಮಾಡ್ತಕ್ಕಂಥ ಹಬ್ಬ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರ, ಲೋಭಗಳನ್ನ ಅದರಲ್ಲಿ ದಹನ ಮಾಡಿ ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅಂತಕ್ಕಂಥ ಭಾವದಿಂದ ಬದುಕಿ ಬಾಳಬೇಕು ಅಂತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥ ಹಬ್ಬ ಹೋಳಿ ಹುಣ್ಣಿಮೆ. ಅದರೊಂದಿಗೆ ಇಸ್ಲಾಂ ಸಮಾಜದವರು ಆಚರಣೆ ಮಾಡ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಹಬ್ಬ ರಂಜಾನ್ ಹಬ್ಬ. ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ 9ನೇ ತಿಂಗಳಿನಲ್ಲಿ ಬರ್ತಕ್ಕಂತಹ ರಂಜಾನ್ ವಿಶೇಷವಾಗಿ ಬಹಳ ಗೌರವಪೂರ್ವಕವಾಗಿ ನಮ್ಮ ಮುಸ್ಲಿಂ ಬಾಂಧವರುಗಳು ಆಚರಣೆ ಮಾಡ್ತಕ್ಕಂಥದ್ದು. ಒಂದು ತಿಂಗಳ ಪರ್ಯಂತರವಾಗಿ ಉಪವಾಸವನ್ನು ಇದ್ದು ಆಚರಣೆಯನ್ನು ಮಾಡ್ತಕ್ಕಂಥ ಹಬ್ಬ. ಅದರಲ್ಲೂ ಮೊಹಮ್ಮದ್ ಪ್ರವಾದಿ ಪೈಗಂಬರರು ಈ ಕುರಾನನ್ನ ಪ್ರಸುಕ್ತಪಡಿಸಿರ್ತಕ್ಕಂತಹ, ಅಂದ್ರೆ ಬಹಿರಂಗಪಡಿಸಿರ್ತಕ್ಕಂಥ ದಿನವಾಗಿರ್ತಕ್ಕಂಥ ಈ ಒಂದು ದಿನವನ್ನ ಆಚರಣೆ ಮಾಡೋಕ್ಕಿಂತ ಪೂರ್ವದಲ್ಲಿ ಒಂದು ತಿಂಗಳ ವಿಶೇಷವಾಗಿ ನೀವೇನು ಹಬ್ಬವನ್ನು ಆಚರಣೆ ಮಾಡ್ತೀರಿ, ಆ ಹಬ್ಬವೂ ಸಹ ಜಮಖಂಡಿ ನಗರದಲ್ಲಿ ಎಲ್ಲರೂ ಶ್ರದ್ಧಾಪೂರ್ವಕವಾಗಿ ನೀವು ಆಚರಣೆ ಮಾಡ್ತೀರಿ. ಅಷ್ಟೇ ಶ್ರದ್ಧಾಪೂರ್ವಕವಾಗಿ ಎಲ್ಲರೂ ನಾವು ಸಹ ಆ ಹಬ್ಬದೊಳಗೆ ನಿಮ್ಮ ನಿಮ್ಮ ಮನೆಗಳಿಗೆ ಬಂದು ಸಿಹಿಯನ್ನು ತಿಂದು ಹಬ್ಬದಲ್ಲಿ ಭಾಗಿಯಾಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಇಂಥ ಪವಿತ್ರವಾಗಿರ್ತಕ್ಕಂತಹ ಎರಡು ಹಬ್ಬಗಳ ಆಚರಣೆ ಜಮಖಂಡಿಯಲ್ಲಿ ಬಹಳ ವಿಶೇಷವಾಗಿ ಸಡಗರದಿಂದ ಮತ್ತು ಖುಷಿಯಿಂದ ಕೂಡ್ತದೆ. ಆದರೆ ಹೋಳಿ ಹುಣ್ಣಿಮೆಯ ಪ್ರಯುಕ್ತವಾಗಿ ಜಮಖಂಡಿ ಹಬ್ಬದ ಜಮಖಂಡಿ ನಗರದೊಳಗೆ ಒಂದು ರಂಗೋತ್ಸವ ಅಂತೇಳಿ ನಮ್ಮ ಮಾಜಿ ಶಾಸಕರು ಜಮಖಂಡಿ ಅವರು ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದರೊಂದಿಗೆ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರುಗಳು ಹಲಗೆ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆದರೂ ಸಹ ನಾವು ಈ ರಂಜಾನ್ ಹಬ್ಬದಲ್ಲಿ ಅದು ಕೂಡಿ ಬರೋದರಿಂದ ಆ ಹಬ್ಬಗಳನ್ನ ಆಚರಣೆ ಮಾಡಿದರೂ ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ತಂಟೆ ತಕರಾರುಗಳು, ಅಡಚಣೆಗಳು, ಜಗಳಗಳು, ವಿರೋಧಗಳಾಗಿರ್ತಕ್ಕಂಥ ಉದಾಹರಣೆ ಜಮಖಂಡಿ ಒಳಗಿಲ್ಲ. ನಾನು ಪ್ರಾರಂಭದಲ್ಲಿ ಹೇಳಿದ ಪ್ರಕಾರ ಭಾತೃತ್ವಕ್ಕೆ ಹೆಸರಾಗಿರ್ತಕ್ಕಂತಹ, ಸೌಹಾರ್ದತೆಗೆ ಹೆಸರಾಗಿರ್ತಕ್ಕಂತಹ ಅಗ್ರಗಣ್ಯ ನಾಡು ಜಮಖಂಡಿ ಅದ. ಹಾಗಾಗಿ ಎಲ್ಲರೂ ಸೇರಿಕೊಂಡು ಎಲ್ಲ ಹಬ್ಬಗಳನ್ನು ಬಹಳ ಪ್ರೀತಿ ಗೌರವಪೂರ್ವಕವಾಗಿ ಆಚರಣೆ ಮಾಡೋಣ. ಜೀವನದೊಳಗೆ ಏನದಪ್ಪ ಅಂತಂದ್ರೆ ನಾವೆಲ್ಲ ಒಂದು, ನಾವೆಲ್ಲ ಒಂದು ಬಂಧು ಅಂತಕ್ಕಂಥ ಭಾವದಿಂದ ಬದುಕಿದೀಪ್ಪ ಅಂತಂದ್ರೆ ಈ ಜೀವನಕ್ಕೆ ಬಂದಿದ್ದಕ್ಕೂ ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದು ಬಹಳ ಖುಷಿ ಕೊಡ್ತಕ್ಕಂಥ ಸಂಗತಿ. ಮತ್ತೊಮ್ಮೆ ಜಮಖಂಡಿ ನಗರದಲ್ಲಿರ್ತಕ್ಕಂಥ ಎಲ್ಲ ಮುಸ್ಲಿಂ ಸಮಾಜದ ಪ್ರಮುಖರನ್ನ, ಹಿಂದೂ ಸಮಾಜದ ಪ್ರಮುಖರನ್ನ ಕರೆಸಿ ಶಾಂತಿ ಸಭೆಯನ್ನ ಅವರು ಕಾನೂನಾತ್ಮಕವಾಗಿ ಮಾಡ್ಬೇಕದು ಮಾಡ್ತಾರೆ. ಆದ್ರೆ ಅವ್ರು ಮಾಡದೇ ಇದ್ರೂ ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ಗಲಭೆಗಳು ಜಮಖಂಡಿ ಮಹಾನಗರದ ಆಗೋಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದ್ರೆ ಈ ದಿಕ್ಕಿಗೆ ಹೋದಿವಪ್ಪ ಅಂತಂದ್ರೆ ಕಾಡ್ಸಿದ್ದನ ಕೃಪಾ ಆಶೀರ್ವಾದ ನಮ್ಮ ನಿಮ್ಗೆಲ್ಲ ಅದ. ಈ ಕಡೆ ಬಂದಿವಪ್ಪ ಅಂತಂದ್ರೆ ಅಬೂಬಕರ್ ದರ್ಗಾ ಅದ. ಹಾಗಾಗಿ ಎರಡೂ ಕಡೆ ಎರಡೂ ದೇವರುಗಳಿರೋದರಿಂದ ನಾವು ಎರಡೂ ಸಮಾಜದವರು ಬಹಳ ಹರ್ಷದಿಂದ ಗೌರವಪೂರ್ವಕವಾಗಿ ಸೌಹಾರ್ದ ಬಾಳ್ವೆಯನ್ನ ಸಾಗಿಸ್ತಾ ಇದ್ದೇವೆ. ಹಾಗಾಗಿ ನಾನು ಅಧಿಕಾರಿಗಳು ವಿನಂತಿ ಮಾಡ್ಕೋದೇನಪ್ಪ ಅಂತಂದ್ರೆ ಹಬ್ಬ ಹರಿದಿನಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ದಾಂಧಲೆಗಳಾಗಿರ್ಬೋದು, ಅಡಚಣೆಗಳಾಗಿರ್ಬೋದು, ವಿರೋಧಗಳಾಗಿರ್ಬೋದು ಯಾವೂ ಆಗೋದಿಲ್ಲ. ಅವರ ಹಬ್ಬವನ್ನು ಅವರು ಎಷ್ಟು ಆಚರಣೆ ಗೌರವಪೂರ್ವಕವಾಗಿ ಮಾಡ್ತಾರೋ ಆ ಹಬ್ಬಗಳಿಗೆ ಅಷ್ಟೇ ಆದರದ ಆತಿಥ್ಯವನ್ನು ನಾವು ಹಿಂದೂಗಳು ಕೊಡ್ತೀವಿ. ನಾವು ಹಿಂದೂಗಳೇನು ಹಬ್ಬವನ್ನು ಆಚರಣೆ ಮಾಡ್ತೀವೋ ಆ ಹಬ್ಬಕ್ಕೆ ಅಷ್ಟೇ ಆದರದ ಆತಿಥ್ಯವನ್ನು ಇಸ್ಲಾಂ ಸಮಾಜದವ್ರು ಕೊಡ್ತಾರೆ. ಹಾಗಾಗಿ ಪವಿತ್ರವಾಗಿರ್ತಕ್ಕಂಥ ಹಬ್ಬವನ್ನು ಎಲ್ಲರೂ ಸೇರಿಕೊಂಡು ನಮ್ಮ ಹಬ್ಬವನ್ನು ನಿಮ್ಮ ಹಬ್ಬವನ್ನು ಯಶಸ್ವಿಗೊಳಿಸೋಣ ಅಂತೇಳಿ.
2 ಮೂರನೇ ವರ್ಷ ಇರುವಂತೂ ಪ್ರತಿ ಪ್ಯಾರಲ್ ಆಗಿ ಬರ್ತಾ ಇದ್ದಾರೆ. ಕಳೆದ ವರ್ಷನೂ ಕೂಡ ರಂಜಾನ್ ಮತ್ತೆ ಹೋಳಿ ಎರಡು ಒಟ್ಟಿಗೆ ಹೋಗಿದ್ದು. ಈ ಬಾರಿ ಇನ್ನು 13, 14 ಹಬ್ಬ ಆಚರಿಸಿದ್ರೆ ರಂಜಾನ್ ರೋಜು ಶುಕ್ರವಾರ ಬೇರೆ ಇರ್ತೈತೆ, ಅದು 2 ಗಂಟೆ ನಮಾಜ್ ಟೈಮ್ ಸ್ವಲ್ಪ. ಕಳೆದ ಬಾರಿ ಹೋಳಿ ಹಬ್ಬದ ಶಾಂತಿ ವ್ಯವಸ್ಥೆ ಮಾಡಿಕೊಂಡಾಗೆ ತಾವೇನು ರಂಗ ಕೇಸರಿ ಅಂತ ಮಾಡಿದ್ರಿ, ಅದಕ್ಕೆ ಸಂಬಂಧಪಟ್ಟಂತೆ ನಾವೇನು ಇನ್ಸ್ಟ್ರಕ್ಷನ್ಗಳನ್ನ ಕೊಟ್ಟಿದ್ದೀವಿ ಅದ್ರ ಪ್ರಕಾರ CCTV ಹಾಕೋದಾಗಲಿ, ಇನ್ ಟೈಮಿಂಗ್ 12 ಗಂಟೆ ಕ್ಲೋಸ್ ಮಾಡೋದಾಗಲಿ ಭಾಳ ಚೆನ್ನಾಗಿ ಮಾಡಿದ್ದೀರಿ. ಬಟ್ ಅಷ್ಟೇ ಒಂದು ಬೇಜಾರಾಗಿರೋ ವಿಷಯ ಏನು ಅಂತಂದರೆ, ಅಲ್ಲಿ ಬಂದಿರತಕ್ಕಂಥ ಲೇಡೀಸು ಮತ್ತು ಹುಡುಗರು ವಾಪಸ್ ಹೋಗ್ತಿರ್ಬೇಕಾದ್ರೆ ಹುಡುಗರು ಮೂರು ಮೂರು ಜನ ಗಂಟೆ ಕರ್ಕೊಂಡು ಹೋಗ್ಲಿ, ತೊಂದರೆ ಇಲ್ಲ, ಹಬ್ಬ ಐತೆ ಹೋಗ್ತಾರೆ, ಬೇಡ.